Hey guys, good morning, welcome to my channel. ಇನಿ ಕಾಂಡೆ ಲಕ್ಕದ್ ದೇವೆರ್ ಫಸ್ಟ್ ಯಾನ್ ಲಕ್ಕಿ ಕೂಡಲೇ ದೇವೆರ್ನ ಮೋನೆ ತೂಪೆ. ಸೊ ದೇವೆರ್ನ ಮೋನೆ ತೂದು ಹುಷಾರಿತ್ತಿಜ್ಜಿ ಆಂಡಲ ಲಕ್ಕಿಯೆ. ಒಂಚೂರು ಇನಿ ಕೊರಲ್ ಕಟ್ಟುನ ಫಂಕ್ಷನ್ ಉಂಡು ಇಲ್ಲಡ್. ಸೊ ಅಂಚಾದ್ ಲಕ್ಕಿ ಕೂಡಲೇ ಒಂಜಿ ಪತ್ತ್ ನಿಮಿಷ ಕುಲ್ಲೊಡು, ನೆನಪು ದೀವೊನ್ಲೆ ಮಾತೆರ್ಲ. Hey guys, welcome back to my channel. ಎಂಚ ಉಲ್ಲಾರ್ ಮಾತೆರ್ಲ? ಹುಷಾರುಲ್ಲಾರ್ ಪಂದ್ ಎನ್ನೊಂದುಲ್ಲೆ. Sorry for the late vlog. ದೇಕ್ ಪಂಡ ಎಂಕ್ ಹುಷಾರಿತ್ತಿಜಿ, ಮಸ್ತ್ ಹುಷಾರಿತ್ತಿಜಿ ಪಂಡ ಜ್ವರ ಬತ್ತಿತ್ತುಂಡು. ಇತ್ತೆ ಎನ್ನ ವಾಯ್ಸ್ ಕೇನ್ನಗಲ ನಿಕ್ಲೆಗ್ ಗೊತ್ತಾವು. ಪಂಡ ಎಂಕ್ ವಾಯ್ಸ್ ಇಜ್ಜಿ, ಇನಿ ಒಂತೆ ವಾಯ್ಸ್ ಪಾತೆರೊಂದುಲ್ಲೆ ಪಂಡ. ಬೊಕ್ಕ ಏನ ಪಂಡ ಸುಮಾರು ಬೇಲೆಗ್ಲ ರಜೆ ಆದಿತ್ತುಂಡು ಒಂಜಿ ರಡ್ಡ್ ಮೂಜಿ ದಿನ. ಹಾಸ್ಪಿಟ್ಲ್ ಪೋದು ಬತ್ತೆ. ನಿಜವಾದ್ ನೆಟ್ಟ್ ಯಾನ್ ವಾಯ್ಸ್ ಓವರ್ ಕೊರೊಡೊಂದು ಇತ್ತಿಜಿ, ವಾಯ್ಸ್ ಕೊರ್ದಿತ್ತೆ, ಬಟ್ ಅವ್ಲ ವಾಯ್ಸ್ ಕರೆಕ್ಟ್ ಕೇನೊಂದಿತ್ತಿಜಿ. ಐಕನ್ ಕೂಡ ವಾಯ್ಸ್ ರೆಕಾರ್ಡ್ ಕೊರೊಂದುಲ್ಲೆ, ಸಾರಿ. ಈ ಆಲ್ಮೋಸ್ಟ್ ಈ ವ್ಲಾಗ್ ಎನ್ನ ವಾಯ್ಸ್ ಓವರೇ ಜಾಸ್ತಿ ಇಪ್ಪುಂಡು, ಐಕೋಸ್ಕರ ಫಸ್ಟ್ ಯಾನ್ ಸಾರಿ ಕೇನೊಂದುಲ್ಲೆ ಮಾತೆರೆಗ್ಲ. ಒಂತೆ ಹುಷಾರಿಜ್ಜಿ, ಐಕೋಸ್ಕರ ಹಾಸ್ಪಿಟ್ಲ್ ಪೋದು ತೋಜ್ಪಾದ್ ಚೆಕಪ್ ಮಂತ್ ಬತ್ತೆ. ಸದ್ಯಕ್ಕೆ ದಾಲ ಇಜ್ಜಿ ಪಂಡೆರ್, ನೆಕ್ಸ್ಟ್ ನಲ್ಲ ಕಮ್ಮಿ ಆಯಿಜಿಂಡ ಬರ್ರಂತೇರ್, ಬ್ಲಡ್ ಟೆಸ್ಟ್ ಮಲ್ಪುಗ ಬಂದು ಪಂತೆರ್. ಸೊ ತೂಕ. ಸೊ ಅಂಚಾದ್ ಯಾನ್ ವ್ಲಾಗ್ ಪೂರ ಪಾಡ್ರೆಗ್ ಆಯಿಜಿ. ಸೊ ಇನಿತ ದಿನಟ್ ಯಾನ್ ವ್ಲಾಗ್ ಪಾಡ್ಕಂದುಲ್ಲೆ. ಮಂಡೆ ಪೂರ ಶೆಟ್ಪುಂಡು, ಒಂಜೇ ಸೈಡ್ಲ ಮಂಡೆ ಶೆರ್ತೊಂದಿತ್ತುಂಡು ಮುರಣಿ ಬೊಕ್ಕ ಎಂಕ್. ಚೌತಿದ ವ್ಲಾಗ್ ಯಾನ್ ನಿಕ್ಲೆಗ್ ರೆಸಿಪಿ ಮಾತ ಶೇರ್ ಮಲ್ಪರ ಆಯಿಜಿ. ಇನಿತ ದಿನಟ್ ಯಾನ್ ಆಲ್ಮೋಸ್ಟ್ ಆಯ್ನಾತ್ ಎನ್ನ ಕೈರ್ದ್ ಶೇರ್ ಮಲ್ಪರ ತೂಪೆ. ಸೊ ಎಂತ ದಿನಟ್ ಯಾನ್ ಈನ ಪೂರ ಮಲ್ಪುವೆ ಪೂರ ವೆನ್ಲ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ ಪಣೊಂದು let's go started. So ಅವು ಆಯಿ ಬೊಕ್ಕ ಕೊರಲ್ ಕಟ್ಟುನ ಸ್ಟಾರ್ಟ್ ಆಂಡ್ ಶಾಸ್ತ್ರ ಮಾತ ಇಲ್ಲಡ್. ಸೊ ಅಂಚಾದ್ ಬೇಗನೆ ಸ್ಟಾರ್ಟ್ ಮಲ್ತ, ದಾಯೆಗ್ ಪಂಡ ಬೇಲೆ ಪೂರ ಪೋರೆತ್ತುಂಡು, ಮೇರೆ ಬೇಲೆ ಪೋರೆತ್ತುಂಡು. ಸೊ ಅಂಚಾದ್ ಐಗ್ಲ ಬೇತೆ ಕಡೆಟ್ ಪೂರ ಪೋರೆತ್ತುಂಡು. ಸೊ ಅಂಚಾದ್ ಇಲ್ಲಡ್ಲ ಬೇಗ ಬೇಗ ಅಡಿಗೆ ಆವಡತ್ತ ಮಧ್ಯಾಹ್ನಡ್ ದುಂಬು. ಸೊ ಅಂಚಾದ್ ಬೇಗ ಬೇಗ ಮಲ್ಪುಗ ಪಂದ್ ಸ್ಟಾರ್ಟ್ ಮಲ್ತ. ಉಂದು ಎನ್ನ ಕನನೆನ ಮೆಗ್ಗೆ ವರುಣ್ ಪಂದ್ ಪುದರ್. ಎಂಕುಲು ಆಲ್ಮೋಸ್ಟ್ ಏರ್ಲ ಎನ್ನ ವ್ಲಾಗ್ ತೂದಿಪ್ಪುಜಾರ್, ಉಂದೆ ಫಸ್ಟ್ ಟೈಮ್ ಆಯನ್ ತೂದಿಪ್ಪುವರ್ ಅಂದ್ ಎನ್ನೊಂದುಲ್ಲೆ. ಆಯೆಲ ಪೂಜೆ ಮಲ್ತೊಂದಿತ್ತೆ. ಆಲ್ಮೋಸ್ಟ್ ಅದು ಇಲ್ಲಡ್ ಮಾತ ಆಯೆನೆ ಪೂಜೆ ಮಲ್ಪುನ. ಮಾತ ಒವು ವಿಡಿಯೋಡ್ಲ ಎನ್ನಟ್ ಬೈಜೆ, ಯಾನ್ ಇಂದೆ ಫಸ್ಟ್ ಆಯನ್ ವಿಡಿಯೋ ಮಲ್ತೊಂದುಲ್ಲೆ.
ಬೊಕ ಇಲ್ಲಡ್ ಇಪ್ಪುನಲ ಕಮ್ಮಿ. ಸೊ ಅಂಚಾದ್ ಇತ್ತಿನೆಟಲ ಎನ್ನ ವಿಡಿಯೋಡ್ ಬೈಜ್ಜೆ. ಮೇರ್ಲ ಆಯೆಲ ಸೇರ್ದೆ ಮಲ್ತೆರ್ ಪೂಜೆ ಮಾತ. ಸೊ ಇತ್ತೆ ಮಾತ ದೀಪ ಪೂರ ದೀದ್ ದೇವೆರೆ ಮಾತ ಪೂಜೆ ಪೂರ ಮಲ್ತುದು ಶಾಸ್ತ್ರ ಪೂರ ಸ್ಟಾರ್ಟ್ ಆಂಡ್. ಎಂಕ್ ಮಾತ ಉಂದು ಪೂರ ಪಸತ್ ಪೊಸತ್ ಎಂಕ್ ಇಂಚ ಪೂರ ಯಾನ್ ಶಾಸ್ತ್ರಲ ತೂತುಜಿ. ಪಂಡ ಅಂಚತ್ ನಮ ನೈಟ್ ಪೂರ ದೇವಸ್ಥಾನಡ್ ಪೂರ ಉಂದು ಮಲ್ಪುನ ಪೂರ ಇತ್ತುಂಡು ಯಾನ್ ತೂದಿತ್ತೆ. ಸೊ ಅಂಚಾದ್ ಇಲ್ಲಡ್ ಪೂರ ಎಂಚ ಏನ ಪೂರ ದೀಪೆರ್ ಅವು ಮಾತ ಎಂಕ್ ಗೊತ್ತಿಜ್ಜಿ, ಉಂದು ಪೂರ ಪೊಸತ್ ಎಂಕ್. ಸೊ ಮಸ್ತ್ ಇಂಟ್ರೆಸ್ಟ್ ಆದ್ ತೂವೊಂದಿತ್ತೆ ಯಾನ್. ಅವೆನ್ ನಿಕಲ್ನೊಟ್ಟುಗುಲ ಶೇರ್ ಮಲ್ಪುಗ ಪಂದ್ ಎನ್ನೊಂದು ವಿಡಿಯೋ ವಿಡಿಯೋನ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಾಂಡೆನೆ ಬೇಗ ಲಕ್ಕುದು ಯಾನ್ಲ ಮೀದ್ ಪೂರ ರೆಡಿ ಆಯೆ. ಇಂಬೆ ಇತ್ತಿಜೆ ವರುಣ್ ಬೊಕ್ಕ ಬತ್ತಿನ ಕಾಂಡೆನೆ ನೆಕ್ಕೋಸ್ಕರ ಶಾಸ್ತ್ರಗ್ ಬತ್ತಿ ಬತ್ತೆ ಬೇಲೆ ಪೋದಿತ್ತೆ ಆಯೆಲ. ಸೊ ಕಾಂಡೆನೆ ಬೇಗ ಆಜಿ ಗಂಟೆಗ್ ಬತ್ತುದು ಆಯೆಲ ಪಕ್ಕ ಮೀದ್ ಬತ್ತುದು ಇತ್ತೆ ದೇವೆರೆಗ್ ಪೂಜೆ ಪೂರ ಮಲ್ತೊಂದುಲ್ಲೆ. ಬೊಕ್ಕ ನಿಕುಲು ಕೇನೊಲಿ ಇಲ್ಲಡ್ ಮಲ್ಲ ಮಗೆ ಇಪ್ಪುನಗ ಕಿನ್ಯ ಮಗೆ ದಾಯೆಗ್ ಶಾಸ್ತ್ರ ಪೂರ ಮಲ್ತೊಂದುಲ್ಲೆ ಪಂದ್. ಆಲ್ಮೋಸ್ಟ್ ಆಲ್ರೆಡಿ ಪೂರ ಜನತನ ಕ್ವಶನ್ ಆದಿಪ್ಪುಂಡು ಗೊತ್ತುಂಡು ಎಂಕ್. ಸೊ ದಾದನ ಗೊತ್ತುಜಿ ಎಂಕಲ ದುಂಬುಡ್ ಬೊಕ್ಕಲ ಆಯೆನೆ ಮಲ್ತೊಂದಿತ್ತೆಗೆ. ಸೊ ಅಂಚಾದ್ ಮೇರ್ಲ ಹೆಲ್ಪ್ ಮಲ್ಪುವೆರ್ ಪೂರ ಇಕ್ಲ. ಆಂಡ ಆಯೆನೆ ಹುಮ್ಮೊಂದು ಪೋಪುನು ಕೊರಲ್ ಪೂರ ಪನ್ಪೆರ್. ಸೊ ಅಂಚಾದ್ ಪೂರ ಆಯೆನೆ ಶಾಸ್ತ್ರ ಜಾಸ್ತಿ ದುಂಬುಡ್ ಬೊಕ್ಕಲ ಮಲ್ತೊಂದೆ ಬೈದಿಗೆ, ಅಂಚಾದ್ ಆಯೆನೆ ಮಲ್ತೊಂದುಲ್ಲೆ.
ಬೊಕ್ಕ ಮೂಜಿ ಸಲ ಅರಿ ಅರಿ ದೆಪ್ಪೊಡು.
ಗೆಪ್ಪೊಡ.
ಹಾ.
ಹಾ.
ಬೊಕ್ಕ ಅವು ಬತ್ತರ್ದ್ ಅರಿ ದೆಪ್ಪರೆ ಉಂಡತ, ಅರಿ ದೆತ್ತುದು ಉಂದೆಕ್ ಪಾಡ್ರೆ ಉಂಡತ. ಸೊ ಅಂಚಾದ್ ಅವು ಮಲ್ಪರೆ ಇತ್ತುಂಡು ಅವೇನು ಬುಡ್ಪಾರನೆ ಆವೊಂದಿತ್ತಿಜಿ. ನಮ ಆಲ್ಮೋಸ್ಟ್ ಟ್ರೈ ಮಲ್ದ. ಸೊ ಎಂಕ್ಲೆಗಂತೂ ಆಯ್ನೆ ಇಜ್ಜಿ ಅವು. ಆಂಡಲ ಒಂಜಾಂಡಲ ದೆಪ್ಪೊಡತ ಶಾಸ್ತ್ರಗೋಸ್ಕರ. ಸೊ ನಮಲ ಟ್ರೈ ಮಲ್ತ ರಡ್ಡ್ ರಡ್ಡ್ ಜನ. ಫೈನಲಿ ಎಂಕ್ ಒಂಜಿ ಬತ್ತುಂಡು.
ಬೊಕ ಪೂರ ಜನಲ ತೀರ್ಥ ಒಂಚೂರು ಚೂರು ಪರೊಂಡ ಪೂರ ಜನಲ ಪರ್ದ್ ಆನಿದ ಶಾಸ್ತ್ರನ್ ಪೂರ ಮುಗಿಪಾಯ. ಪೊಸತ್ ಕೊರಲ್ ಪೂರ ಪೂರ ಕಟ್ಟ್ ಕಟ್ಟುದು ದೇವೆರ್ನ. ಕೆಲವು ಜನ ಪಣೊಂದಿತ್ತೆರ್ ಎನ್ನ ಹಸ್ಬೆಂಡ್ ನಲ ಕರೆಕ್ಟ್ ತೂತುಜಿ ಪಂದ್. ಈ ವಿಡಿಯೋಡ್ ಆಂಡಲ ಆರ್ ಕರೆಕ್ಟ್ ಅರ್ನ ಮೋನೆ ತೋಜುಂಡ ಪಂದ್ ಎಂಕ್ ಕಮೆಂಟ್ ಮನ್ಪುಲೆ. ಮೇರ್ ಎನ್ನ ಹಸ್ಬೆಂಡ್. ಕೆಲವು ಜನ ಪನ್ಪೆರ್ ಮೋನೆನೆ ಸರಿ ತೋಜ್ಪಾವುಜಾರ್, ಅರೆಗ್ ವಿಡಿಯೋ ಬರೆಗ್ ನಾಚಿಗೆ ಆಪುಂಡು ಪಣೊಂದು. ಸೊ ಅವಾಯ್ ಬೊಕ್ಕ ಪೂರ ಶಾಸ್ತ್ರ ಮುಗಿ ಬೊಕ್ಕ ನನ ನೆಕ್ಸ್ಟ್ ನಮನ ಬೇಲೆ ಪಂಡ ಅಡಿಗೆ ಸ್ಟಾರ್ಟ್ ಮನ್ಪೊಡೆ ಅತ. ಸೊ ಅಂಚಾದ್ ಒಂಜಿ ಕುಕ್ಕರ್ಗ್ ನೀರ್ ದೀದ್ ಬೊಕ್ಕ ತರಕಾರಿ ಮಾತ ಸೇರ್ಪಾದ್, ನಿಕಲೆಡ ಒವು ಪೂರ ತರಕಾರಿ ಉಂಡು ಅವೆನ್ ಪೂರ ಸೇರ್ಪಾದ್ ಬೇಯರೆ ದೀವೊಡು. ಫಸ್ಟಿಗೆ ಯಾನ್ ಸಾಂಬಾರ್ ಮಲ್ಪೊಡಂದು ಎನ್ನಿಯೆ. ಸೊ ಐಕೋಸ್ಕರ ಯಾನ್ ಬಟೋಟೆ ಬೊಕ್ಕ ಬೀಟ್ರೋಟ್, ನೀರುಳ್ಳಿ, ಟೊಮೆಟೊ ಪೂರ ಪಾಡ್ದ್ ಬೊಕ್ಕ ಬೇಳೆ, ಅಂಚನೆ ನುರ್ಗೆ, ಅಂಚನೆ ಸೌತೆ ಬೊಕ್ಕ ಸೇವ್ದ ಉಂದು ಅವು ಶಾಸ್ತ್ರಗ್ ಪಾಡೊಡೆ. ಸೊ ಅಂಚಾದ್ ಅವೆನ್ ಮಾತ ಪಾಡ್ದ್ ಯಾನ್ ಕುಕ್ಕರ್ಡ್ ಬೇಯರೆ ದೀಯೆ. ಆತ್ ನೀರ್ ಬೋಡಂದ್ ಇಜ್ಜಿ, ಯಾನ್ ಒಂತೆ ನೀರ್ ಬೊಕ್ಕ ನೆಕ್ಸ್ಟ್ ದೆಪ್ಪೆ, ನಿಕಲ್ನ ಬೋಡಾಂಡ ದೆಪ್ಪುಲೆ. ಸೊ ಯಾನ್ ಫಸ್ಟ್ ಪಸನ್ನಗ ಮಸ್ತ್ ನೀರ್ ಪಸ ಪತ್ತೆ. ಆಲ್ಮೋಸ್ಟ್ ನಿಕ್ಲೆಗ್ ಏತ್ ಬೋಡು ಕ್ವಾಂಟಿಟಿ, ಒಂಜಿ ಬೇಯರೆ ಏತ್ ಬೋಡು ಆತ್ ನೀರ್ ದೀದ್ ಕುಕ್ಕರ್ಡ್ ಬೇಯರೆ ದೀಲೆ. ಬೊಕ್ಕ ಲಾಸ್ಟ್ಗೆ ಯಾನ್ ಒಂಚೂರು ಮನೋಲಿಲ ಇತ್ತುಂಡ ಕಟ್ ಮಲ್ದಿನ, ಸೊ ಅವೆಲ್ಲ ಸೇರ್ಪಾದ್ ಆ್ಯಡ್ ಮಂತೆ. ಪೂರ ಅವೆನ್ನ ಸೇರ್ಪಾದ್ ಒಂಚೂರು ಲಾಸ್ಟ್ಗ್ ಮಂಜೊಲ್ದ ಪೊಡಿಲ ಒಂಚೂರು ಉಪ್ಪುಲ ಪಾಡ್ದ್ ಕುಕ್ಕರ್ಡ್ ಬೇಯರೆ ದೀಲೆ. ಅಡೆಗ್ ಒಂಜಿ ಸಾಂಬಾರ್ದ ಬೇಯರೆ ದೀಂಡ ನೆಕ್ಸ್ಟ್ ನಮಕ್ ಕಡೆದ್ ಮಾತ ಪಾಡ್ರೆ ಈಸಿ ಆಪುಂಡು ಫಸ್ಟಿಗೆ ಬೇಯ್ಪಾದ್ ದೀಂಡ. ಸೊ ಗ್ಯಾಸ್ ಪೂರ ಆನ್ ಮಲ್ತುದು ಮೂಜಿ ವಿಸಲ್ ಇಜ್ಜಿಂಡ ನಾಲ್ ವಿಸಿಲ್ ಕನತುಂಡ ಯಾವು ಕುಕ್ಕರ್ಡ್. ಇತ್ತೆ ಪೂರ ತರಕಾರಿ ಪಾಡ್ದ್ ಪೂರ ಬೇಯರೆ ದೀತೆ. ಪೂರ ನಮೂನೆದ ತರಕಾರಿ ಪಾಡ್ದೆ, ನುರ್ಗೆ, ಬಟೋಟೆ ಬೊಕ್ಕ ಸೌತೆ, ಅಂಚನೆ ಅಂಬಡೆ ಬೊಕ್ಕ ಶಾಸ್ತ್ರಗೀನ ಪೂರ ಪಾಡೊಡುಂಡು ಸೇವುದ ಉಂದು ಅವು ಪೂರ ಪಾಡ್ದ್ ಪೂರ ಬೇಯರೆ ದೀದ್ ಮೂಜಿ ವಿಸಲ್ ಪಾಡ್ದ್ ದೀತೆ. ನೆಕ್ಸ್ಟ್ ಇತ್ತೆ ಇಂಚಿ ಸೈಡ್ ಡ್ದ್ ಉಂದು ಮನೊಳಿದ ಸುಕ್ಕ ಮಲ್ಪುಗ. ಎಂಚ ಮಲ್ಪೆ ನಿಕಲ್ನೊಟ್ಟುಗುಲ ಯಾನ್ ಶೇರ್ ಮಲ್ಪುವೆ. ಇತ್ತೆ ಒಂಜಿ ಗ್ಯಾಸ್ಗ್ ಒಂಜಿ ಬಾಣ್ಲೆ ದೀದ್ ಐಕ್ ಒಂಚೂರು ಎಣ್ಣೆ ಪಾಡ್ದ್ ಅವು ಆಯಿ ಬೊಕ್ಕ ಒಂಚೂರು ಎಣ್ಣೆ ಕಾಯಿ ಬೊಕ್ಕ ಒಂಚೂರು ಸಾಸಿಮೆ ಪಾಡೊನ್ಲೆ. ಸಾಸಿಮೆ ಪಾಡ್ದ್ ಅವು ಪುಡಾಯಿ ಬೊಕ್ಕ ನೆಕ್ಸ್ಟ್ ಒಂಜಿ ರಡ್ಡ್ ಮೂಜಿ ಎಸಲ್ದಾತ್ ಕರಿಬೇವು ಪಾಡೊನ್ಲೆ. ಕೆಲವು ಜನಕ್ ಕರಿಬೇವು ಜಾಸ್ತಿ ಇಷ್ಟ ಆಪುಂಡು, ಪಂಡ ಪರಿಮಳ ಜಾಸ್ತಿ ಬೋಡು ಪಂದ್ ಆಸೆ ಮನ್ಪುವೆರ್ ಕೆಲವು ಜನ. ಸೊ ಕೆಲವು ಜನಕ್ ಒಂತೆ, ಸೊ ಅಂಚಾದ್ ಒಂಜಿ ರಡ್ಡ್ ಮೂಜಿ ಎಸಲ್ದಾತ್ ಪಾಡೊನ್ಲೆ. ಅವು ಸಾಸಿಮೆ ಪೂರ ಸರಿ ಪುಡಾಯಿ ಬೊಕ್ಕ ನೆಕ್ಸ್ಟ್ ಕರಿಬೇವು ಪಾಡೊನ್ಲೆ.
ಯಾನ್ ನೆಕ್ಕಿತ್ತೆ ಕರ್ಬೇವುನ್ ಆ್ಯಡ್ ಮಲ್ತೆ. ಕರ್ಬೇವುನ್ ಆ್ಯಡ್ ಮಲ್ತಿ ಬೊಕ್ಕ ನೆಕ್ಸ್ಟ್ ಯಾನ್ ನೀರುಳ್ಳಿ ಸ್ಲೈಸ್ ಮಲ್ತ್ ಕಟ್ ಮಲ್ದಿತ್ತೆ, ಅವೇನು ನೆಕ್ಕೆ ಆ್ಯಡ್ ಮಲ್ಪುವೆ. ನೀರುಳ್ಳಿ ಬೋಡೊಂದಿಜ್ಜಿ, ಆಂಡಲ ಟೇಸ್ಟ್ ಎಡ್ಡೆ ಆಪುಂಡು ನೀರುಳ್ಳಿ ಪಾಡಂಡ. ನೀರುಳ್ಳಿ ಪಾಡ್ದ್ ನೆಕ್ಸ್ಟ್ ಐಕ್ ಬಟೋಟೆಲ ಬೊಕ್ಕ ಮನೋಲಿಲ ಸೇರ್ಪಾದ್ ಮಿಕ್ಸ್ ಮಲ್ತುದು ಒಂಚೂರು ಉಪ್ಪು ಅಂಚನೆ ಒಂಚೂರು ನೀರು ಪಾಡ್ದ್ ಮಿಕ್ಸ್ ಮಲ್ತುದು ಒಟ್ಟಿಗೆ ಬೇಯರ ದೀಂಡ ಅಡಿಗೆ ಅವು ಬೇಯ್ಪುಂಡು. ಸೊ ಅಡೆಗ್ ಮನೋಲಿ ಸುಕ್ಕ ರೆಡಿ ಆಪುಂಡು ನಿಕ್ಲೆಗ್. ಒಂಚೂರು ನೀರು ಪಾಡ್ದ್ ಬೇಯರ ದೀಲೆ ಅಡಿಗೆ. ನೆಕ್ಸ್ಟ್ ನೆಟೆ ಕುಕ್ಕರ್ಡ್ ಆಲ್ರೆಡಿ ಪೂರ ತರಕಾರಿ ಸೇರ್ದು ಸಾಂಬಾರ್ ಮಲ್ಪರೆ ರೆಡಿ ಮಲ್ದೆ. ಫಸ್ಟ್ ಬೇಯರ ದೀವೊಡತ, ಸೊ ಅಂಚಾದ್ ಪೂರ ಬೇಯರ ದೀತುಂಡು. ನೆಕ್ಸ್ಟ್ ಸಾಂಬಾರ್ ಮಲ್ಪರೆ ಈಸಿ ಆಪುಂಡತ ಫಸ್ಟಿಗೆ ಬೇಯ್ಪಾದ್ ದೀಂಡ. ಸೊ ಅಂಚಾದ್ ಪೂರ ತರಕಾರಿ ಎಲ್ಲ ಕಟ್ ಮಲ್ತುದು ಬೇಯರ ದೀಯ. ನೆಕ್ಸ್ಟ್ ಇತ್ತೆ ಒಂಜಿ ಸೈಡ್ ಮನೋಲಿಲ ಬಟೋಟೆಲ ಪಾಡ್ದು ಸುಕ್ಕಗ್ಲ ದೀಯ. ಇತ್ತೆ ನೆಕ್ಕ್ ಒಂಚೂರು ತಾರಾಯಿ ಪಾಡ್ಯೆ. ತಾರಾಯಿ ಪಾಡ್ದು ಮಿಕ್ಸ್ ಮಲ್ತೆ. ತಾರಾಯಿ ಪಾಡ್ದು ಮಿಕ್ಸ್ ಮಲ್ತುದು ಬೊಕ್ಕ ಯಾನ್ ಕೋಡೆ ರಾತ್ರೆ ಇಜ್ಜಿಂಡ ಕಾಂಡೆಲ ಆಪುಂಡು ಏಪಲ ಆಪುಂಡು ಒಂಚೂರು ಉಂದು ಇಪ್ಪುಂಡತ ಗೋಡಂಬಿ ಅವೇನ್ ನೆನೆಸ್ ದೀವೊಡು ನೀರುಡ್. ನೆನೆಸ್ ದೀದ್ ಬೊಕ್ಕ ನೆಕ್ಕ್ ಮಿಕ್ಸ್ ಮಲ್ಪೊಡು, ಎಡ್ಡೆ ಆಪುಂಡು ಮೂಜಿ ಅವೆನ್ಲ ಪಾಡ್ಂಡ. ಪಾಡ್ದ್ ಮಿಕ್ಸ್ ಮಲ್ಪೊಡು, ಟೇಸ್ಟ್ ಎಡ್ಡೆ ಬರ್ಪುಂಡು. ಬೊಕ್ಕ ಲಾಸ್ಟ್ಗ್ ಒಂಚೂರು ಕೊತ್ತಂಬರಿ ಸೊಪ್ಪು ಬೋಡಾಂಡ ಆಪ್ಷನಲ್ ಪಾಡೊನೊಲಿ, ಇಜ್ಜಿಂಡ ಬೊರ್ಚಿಂಡ ಸ್ಕಿಪ್ ಮಲ್ಪೊಲಿ. ಯಾನ್ ಒಂಚೂರು ಟೇಸ್ಟ್ ಇಪ್ಪಡ್ ಪಾಡ್ದಿನಿ, ಪಾಡೊಡುಂದಲ ದಾಲ ಇಜ್ಜಿ, ಜಸ್ಟ್ ಇಪ್ಪಡ್ ಪಾಡ್ದಿನಿ ಆತೆ. ನೆಕ್ಸ್ಟ್ ಮೂಜಿನೇ ರೆಸಿಪಿ ಆದ್ ನಿಕ್ಲೆಗ್ ಯಾನ್ ತಿಮರೆದ ಚಟ್ನಿ ಎಂಚ ಮಲ್ಪುನಂದ್ ಪನ್ಪೆ. ಒಂಜಿ ರಡ್ಡ್ ನೀರುಳ್ಳಿ ಫುಲ್, ಬೊಕ್ಕ ರಡ್ಡ್ ಮೂಜಿ ಕಾಯಿ ಮುಂಚಿ, ಜಾಸ್ತಿ ಖಾರ ಬೋಡಾಂಡ ಜಾಸ್ತಿ ಪಾಡೊನೊಲಿ, ಬೊಕ್ಕ ಶುಂಠಿ ಅಂಚನೆ ತಿಮರೆ, ಬೊಕ್ಕ ಒಂತೆ ಪುಳಿ, ಬೊಕ್ಕ ಐತೊಟ್ಟುಗು ತಾರಾಯಿ ಪಾಡ್ದ್ ಚೂರು ನೀರು ಪಾಡ್ದ್ ಬೋಡಾಂಡ ಕರ್ಡ್ಲ ಪಾಡೊಲಿ, ಕರ್ಡ್ ಪಂಡ ಮೊಸರು ಅವೆನ್ ಪಾಡ್ದ್ ಚೂರು ನೀರು ಪಾಡ್ದ್ ಕಡೆಯೊಡು. ಅಪಗ ತಿಮರೆದ ಚಟ್ನಿ ರೆಡಿ ಆಪುಂಡು.
ಐತೊಟ್ಟುಗು ಲಾಸ್ಟ್ಗ್ ಒಂಚೂರ್ಲ ಉಪ್ಪು ಪಾಡೊನ್ಲೆ. ಯಾನ್ ಪೂರ ರೆಸಿಪಿಗ್ಲ ಯಾನ್ ಉಪ್ಪು ಪಾಡೊಂಬೆ. ಬೊಕ ಯಾನ್ ಉಪ್ಪು ಪಾರ್ದಿಜಿಂದ್ ಏರ್ಲ ಎನ್ನರ ಪೋಚಿ, ಪೂರೆಕ್ಲ ಯಾನ್ ಪಾಡುವೆ. ಇತ್ತೆ ಕಡೆದ್ ಬತ್ತೆ ಯಾನ್ ತಿಮರೆದ ಚಟ್ನಿ ರೆಡಿ ಆತುಂಡು. ಕಲ್ಲರ್ ನಿಕ್ಲೆಗ್ ಇಂಚ ಬೊರ್ಚಿಂದಾಂಡ ಯಾನ್ ಕರ್ಡ್ ಪಾರ್ದಿಜ್ಜಿ, ಕರ್ಡ್ ಪಾಡಂಡ ಕಲ್ಲರ್ ಒಂತೆ ಕರ್ಡ್ ಪಾಡಂಡ ಕಲರ್ ಒಂತೆ ಚೇಂಜ್ ಬರ್ಪುಂಡು. ಅಲ್ಪ ನೆಕ್ಸ್ಟ್ ನಿಕ್ಲೆಗ್ ರೆಸಿಪಿ ಆದ್ ಯಾನ್ ಸೇಮಿಗೆ ಪಾಯಸ ಎಂಚ ಮಲ್ಪುನು ಪನೊಂದುಲ್ಲೆ. ಫಸ್ಟಿಗೆ ಯಾನ್ ಗೋಡಂಬಿ ದ್ರಾಕ್ಷಿ ಪೂರ ತುಪ್ಪಡ್ ಕಾಯ್ಪದೀದ್ ನೆಕ್ಸ್ಟ್ ಅಂಚನೆ ಪೇರ್ಲ ಕಾಯ್ಪದೀದಿತ್ತೆ. ಅವೆನ್ ಇತ್ತೆ ಪೂರವೆಲ್ಲ ಮಿಕ್ಸ್ ಮಲ್ತದ್ ಸೊ ಏತ್ ಬೋಡು ಆತ್ ಸಕ್ಕರೆ ಪಾರ್ದ್ ಪೂರವೆಲ್ಲ ಮಿಕ್ಸ್ ಮಲ್ತದ್ ಕೊದ್ಪಾರ ದೀಲೆ. ಅಪಗ ಸೇಮಿಗೆ ಪಾಯಸ ರೆಡಿ ಆಪುಂಡು. ನೆಕ್ಸ್ಟ್ ರೆಸಿಪಿ ಆದ್ ಸಲಾಡ್ ನ್ ತೋಜ್ಪಾವೊಂದುಲ್ಲೆ. ಸಲಾಡ್ಗ್ ತೆಕ್ಕರೆ ಲಾಯ್ಕ್ ಮಲ್ತ್ ಕೊಚ್ಚಿದ್ ನೀರುಳ್ಳಿ ಟೊಮೆಟೊ ಅಂಚನೆ ಕಾಯಿ ಮುಂಚಿ ಪಾರ್ದ್ ಐತೊಟ್ಟುಗು ಕರ್ಡ್ ಪಾರ್ದ್ ಒಂಚೂರು ಉಪ್ಪು ಪಾರ್ದ್ ಮಿಕ್ಸ್ ಮಲ್ಪುಲೆ. ನಿಕ್ಲೆಗ್ ಏತ್ ದಪ್ಪ ಬೋಡು ದಪ್ಪ ಜಾಸ್ತಿ, ಕೆಲವು ಜನಕ್ ದಪ್ಪ ಜಾಸ್ತಿ ಇಷ್ಟ ಆಪುಂಡು, ಕೆಲವು ಜನಕ್ ತೆಳು ಇಷ್ಟ ಆಪುಂಡು. ಸೊ ಅಂಚಾದ್ ಒಂತೆ ದಪ್ಪ ಮನ್ಪುಲೆ ಮೀಡಿಯಮ್ ಆದ್. ಅವು ಬೊಕ್ಕ ಅಕುಲು ಬರ್ಪುನ ಪೊರ್ತಾಂಡ್. ಎನ್ನ ಕನ್ನನೆ ಬೊಕ್ಕ ಅರ್ನ ಫ್ರೆಂಡ್ ಬರ್ಪೆ ಪಂದಿತ್ತೆರ್ ವನಸುಗು. ಸೊ ಅಂಚಾದ್ ಹಪ್ಪಳ ಕಾಯರ ದೀಯೆ. ಉಂದು ಪೂರ ಆನಗ ಕಾಂಡೆ ಸ್ಟಾರ್ಟ್ ಮಲ್ದಿನಿ. ಅಡಿಗೆ ಮುಗ್ಗಿನಗನೆ ಎಂಕ್ ಒಂಜಿ ಪದ್ರಾಡ್ ಪದ್ರಾಡರೆಗ್ ಪೂರ ರೆಡಿ ಆದಿತ್ತ್ಂಡ್ ಎನ್ನ. ಮಾಮಿನಕುಲ್ಲ ಒಂಚೂರು ಪಿದಯಿ ಪೋದಿತ್ತೆರ್ ಬೇಲೆ ಉಂಡು ಪಂದ್. ಸೊ ಅಕುಲು ಬರೊಡು ದುಂಬು ಎನ್ನ ಪೂರ ರೆಸಿಪಿ ಪೂರ ಮಲ್ತುದು ಮುಗಿದಿತ್ತ್ಂಡ್. ಲಾಸ್ಟ್ಗ್ ಒಂಚೂರು ಅಕುಲು ಬರ್ಪುನ ಪೊರ್ತುಗು ಬೆಚ್ಚ ಬೆಚ್ಚ ಲಾಸ್ಟ್ಗ್ ಕ್ಯಾಪ್ಸಿಕಮ್ ಬಜ್ಜಿ ಮಲ್ತೆ ಲಾಸ್ಟ್ ಪೊರ್ತುಗು ಬೆಚ್ಚ ಬೆಚ್ಚ ಅಕುಲು ಬರ್ನಗ ವನಸುಗು ಕರೆಕ್ಟ್ ಆಪುಂಡತ. ಅವು ಆಯಿ ಬೊಕ ಯಾನ್ ಎಕಡೆ ತರಕಾರಿ ಮಾತ ಬೇಯ್ಪದಿತ್ತತ ಐಕ್ ಮುಂಚಿ ಕೊತ್ತಂಬರಿ ಅವು ಮಾತ ಪೊದ್ಪಾದ್ ಪೂರ ಫ್ರೈ ಮಲ್ತ್ ಮಿಕ್ಸಿ ಪೂರ ಕಡೆದ್ ಮಸಾಲ ರೆಡಿ ಮಲ್ತಿತ್ತದ ಅವೆನ್ ನೆಕ್ಕೆ ಆ್ಯಡ್ ಮಲ್ತೆ. ಆ್ಯಡ್ ಮಲ್ತುದು ಲಾಸ್ಟ್ ಕೊತ್ತಂಬರಿ ಸೊಪ್ಪು ಪಾಡ್ಂಡ ಸಾಂಬಾರ್ ರೆಸಿಪಿ ರೆಡಿ ಆಪುಂಡು. ಸೊ ಸೊ ಫೈನಲಿ ಮೇರ್ಲ ವನಸುಗು ಬತ್ತೆರ್ ಅರ್ನ ಫ್ರೆಂಡ್ ಲೆಸೊಂಬತ್ತುದು. ಲಾಸ್ಟ್ಗ್ ಅಲ್ಲೆಲ್ಲ ಮಲ್ತಿತ್ತೆ ಪೂರ ಆದ್ ಅಕ್ಲೆಗ್ ಬಲಸಿಯೆ.
ಇತ್ತೆ ಆತೆ ಪೂರ ಅಡಿಗೆ ಮಾತ ಮುಗ್ಗಿಂಡ್. ಸಾಕಂಡ್ ಎಂಕ್. ಪುಲಕಾಂಡೆ ಸುರು ಮಂದೆ ಇತ್ತೆ ಮುಗ್ಗಿನ. ಜೋರು ಬರ್ಸ ಬರೊಂದುಂಡು. ಇತ್ತೆ ಒಂಜಿ ರೌಂಡ್ ಜೆಪ್ಪೊಡು ಎಂಕ್. ಸೊ ಅಂಚಾದ್ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಯಾನ್ ಸಮ ಕ್ಲಿಪ್ಪಿಂಗ್ಸ್ ದೈದೆನ ಇಜ್ಜ ಎಂಕ್ ಗೊತ್ತುಜಿ, ನಿಜಲ ಗೊತ್ತುಜಿ. ದಾಯೆಗ್ ಪಂಡ ಇತ್ತೆ ಯಾನ್ ಒಂಜ ವಿಡಿಯೋದ ಕಡೆಗ್ ಕಾನ್ಸಂಟ್ರೇಷನ್ ಮಲ್ಪೊಡು, ಇಜ್ಜಿಂಡ ಅಡಿಗೆದ ಕಡೆಗ್ ಕಾನ್ಸಂಟ್ರೇಷನ್ ಮಲ್ಪೊಡು. ರಡ್ಡ್ ಕಡೆಟ್ಲ ಎಂಕ್ ಕಾನ್ಸಂಟ್ರೇಷನ್ ಮಲ್ಪರೆ ಆಪುಜಿ. ದಾಯೆಗ್ ಪಂಡ ಯಾನ್ ವಿಡಿಯೋದಡೆ ಕಾನ್ಸಂಟ್ರೇಷನ್ ಮಲ್ತೊಂದು ಪೋಂಡ ಎಂಕ್ ಅಡಿಗೆ ಅಂಚಿ ಇಂಚಿ ಆಪುಂಡು. ಒಂಜಿ ಪಾಡ್ರೆ ಪೋದು ಬೊಕ್ಕೊಂಜಿ ಪಾಡುವೆ. ಸೊ ಅಂಚನೆ ದುಂಬುದ ವಿಡಿಯೋ ಪೂರ ಅಂಚನೆ ಎನ್ನ ಮಸಾಲ ಬರ್ಬೋದು ಕೋರಿ ಪಾಡ್ದಿನಿ. ಅಯ್ಯೋ ದೇವ, ಅವು ಮಾತ ಮಸ್ತ್ ಉಂದು ಮಲ್ದ ಟ್ರೋಲ್ ಮಲ್ದಿತ್ತಾರೆ, ಎಂಕ್ ಗೊತ್ತುಂಡು. ಸೊ ಎನ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ಐನಾತ್ ಒನ್ ಕೆ ಸಬ್ಸ್ಕ್ರೈಬ್ ಆಯ್ಲಕ ಮಲ್ಪಲೆ ಪನೊಂದು ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ನಿಕ್ಲೆಗೆ ಯಾನ್ ತಿಕ್ಕುವೆ. ಅಡೆ ಮುಟ್ಟ ನಿಕಲ್ನ ಸಪೋರ್ಟ್ ಎಂಕ್ ಇಂಚನೆ ಇಪ್ಪಡು. ಒಂಜಿ ಥ್ರಿಲ್ಲಿಂಗ್ ಆತ್ನ ವಿಡಿಯೋ ಪತೊಂದು ನೆಕ್ಸ್ಟ್ ಯಾನ್ ನಿಕ್ಲೆಗ್ ಬರ್ಪೆ. ಸೊ ಏನೆಕ್ಲ ಒಂಜಿ ವೇಟ್ ಮಲ್ಪುಲೆ. ದಾದ ಪಂಡ ನೆಕ್ಸ್ಟ್ ವ್ಲಾಗ್ ಪಾಡ್ನಗಲ ಯಾನ್ ಒಂಜಿ ವೀಕ್ ಲೇಟ್ ಆವು. ಈ ಈ ವ್ಲಾಗ್ ಪಾಡ್ನಾಗನೆ ಯಾನ್ ರಡ್ಡ್ ವೀಕ್ ಆಪುಂಡು, ರಡ್ಡ್ ವೀಕ್ ನೆಕ್ಸ್ಟ್ ವಿಡಿಯೋ ಪಾಡೊಂದುಲ್ಲೆ. ಸೊ ನೆಕ್ಸ್ಟ್ ವಿಡಿಯೋ ಪಾಡ್ನಾಗಲ ಅತ್ತೆ ಒಂಜಿ ವೀಕ್ ಲೇಟ್ ಆವು. ಬಟ್ ಒಂಜಿ ವೀಕ್ ಆಯಿ ಬೊಕ ಪೊಸತ್ ಪೊಸ ಥ್ರಿಲ್ಲಿಂಗ್ ಆಯಿನ ವಿಡಿಯೋನ್ ಮಾತ ಯಾನ್ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುವೆ. ದಾಯೆಗ್ ಪಂಡ ಅವು ನೆಕ್ಸ್ಟ್ ವಿಡಿಯೋಡೇ ನಿಗಲೆಗ್ ಗೊತ್ತಾಪುಂಡು ಪಣೊಂದು ಈ ವ್ಲಾಗ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಎನ್ನ ವಿಡಿಯೋ ಇಷ್ಟ ಆದಿತ್ತ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ ಪಣೊಂದು. Thank you for watching. Bye.